ಇಂಟರ್ನೆಟ್ ಈಗಾಗಲೇ ಮೊಬೈಲ್ ರಿಚಾರ್ಜ್ ಏನು ಖಾಸಗಿ ಕಂಪನಿಗಳು ಹೆಚ್ಚಿಗೆ ಮಾಡಿದ್ದಾವೆ. ಏರ್ಟೆಲ್ ಇರ್ಬೋದು, ಜಿಯೋ ಇರ್ಬೋದು, ಅನೇಕ ಕಂಪನಿ, ಖಾಸಗಿ ಕಂಪನಿಗಳು ಈ ಬಹಳ ರೇಟ್ ಹೆಚ್ಚಿಗೆ ಮಾಡಿವೆ. ಇದರ ಕುರಿತು ಮಾನ್ಯ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರ ಮಧ್ಯ ಕಡಿವಾಣ ಹಾಕ್ಬೇಕು ಇದಕ್ಕೆ. ಯಾಕಂದರೆ ಅನೇಕ ಖಾಸಗಿ ಕಂಪನಿಗಳು ತಮ್ಮ ತಿಳಿದಂಗೆ ತಮ್ಮ ರೇಟ್ ಜಾಸ್ತಿ ಮಾಡ್ತಾ ಇದ್ದಾವೆ. ಇದಕ್ಕೆ ಸರ್ಕಾರ ಕೂಡ ಕಡಿವಾಣ ಹಾಕಿ ಅದಕ್ಕೆ ಬಡವರ ಪರವಾಗಿ ನಿಲ್ಲಬೇಕೆಂದು ನಾನು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಯಾಕಂದರೆ BSNL ಇದೆಯಲ್ಲ ಸರ್ಕಾರದ್ದು, ಅದನ್ನೇ ಅಭಿವೃದ್ಧಿ ಪಡಿಸಬೇಕು. ಸರ್ಕಾರಕ್ಕೆ ಬರ್ತಕ್ಕಂಥ ಹಣ ಸರ್ಕಾರಕ್ಕೆ ಬರಬೇಕದು. ನಾವೀಗ ನೋಡಿರಿ, ಎಷ್ಟೇ ಈ ಜಿಯೋ, ಏರ್ಟೆಲ್ಲು ಅಂತಂದು, ಜಿಯೋ ಕಡಿಮೆ ಐತೆ ಅಂತಂದು ಜಿಯೋ ಮಾಡಿದೆ, ಅದು ಕೂಡ ರೇಟ್ ಹೆಚ್ಚಿಗೆ ಮಾಡಿದ್ದಾರೆ. ಒಂದು ತಿಂಗಳು, 3 ತಿಂಗಳು ರಿಚಾರ್ಜ್ ಈಗ 800 ಚಿಲ್ಲರೆ ಮಾಡಿದ್ದಾರೆ. ಜಿಯೋ ಕೂಡ ಅದೇ ಥರ ಏರಿಸಿದ್ದಾರೆ. ಇದಕ್ಕೆ ಕಡು ಬಡವರು ಇರ್ತಾರೆ, ಕುಟುಂಬ ನಿರ್ವಹಣೆ ಮಾಡಲು ಕೂಡ ಆರ್ಥಿಕ ಪರಿಸ್ಥಿತಿ ತೊಂದರೆ ಇರ್ತದೆ ಕೆಲವೊಬ್ಬರಿಗೆ. ಇದ್ದಂಥವ್ರಂತೂ ಸಾಹುಕಾರ ಜನ ಹಾಕ್ಸ್ಕೊಂತಾರೆ, ಬಟ್ ಬಡವರು ಜನ ಏನು ಮಾಡಬೇಕು? ಆ ಥರ ರಿಚಾರ್ಜ್ ಏರಿಕೆ ಮಾಡಿದ್ದಾರೆ. ಕೂಡಲೇ ಅದನ್ನು ಸರ್ಕಾರ, ಕೇಂದ್ರ ಸರ್ಕಾರ ಮಧ್ಯವಹಿಸಿ ಇದಕ್ಕೆ ಕಡಿವಾಣ ಹಾಕಬೇಕೆಂದು ನಾ ಈ ಮೂಲಕ ಮಾನ್ಯ ಸಂಬಂಧಪಟ್ಟ ವಾರ್ತಾ ಮತ್ತು ಪ್ರಸಾರ ಇಲಾಖೆ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ಮುಂಬರುವ ದಿನಗಳಲ್ಲಿ ಇದೇ ರೀಚಾರ್ಜ್ ಹೆಚ್ಚಿಗೆ ಆಗ್ತಾ ಇದ್ದರೆ ನಾವು ಅದಕ್ಕೆ ಹೋರಾಟ ಮಾಡಬೇಕಾಗ್ತಂತ ನಾನು ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೇನೆ. ಈ ಮೂಲಕ ನಾನು ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಟೆಲಿಕಾಮ್ ಏನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಖಾಸಗಿ ಕಂಪನಿ, ಕಡಿವಾಣ ಹಾಕಬೇಕಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ.